ಹಾಯ್ ಗಾಯ್ಸ್, ಇವತ್ತು ನಾನು ನಿಮಗೆ ಹೇರ್ ಹೇರ್ ಗ್ರೋತ್ ಆಗೋದು oil ಹೇಗೆ ಮಾಡೋದು ಅಂತ ತೋರಿಸ್ಕೊಳ್ತಾ ಇದ್ದೇನೆ. ಇದು ಮೇಥಿ, ಕರಿಎಳ್ಳು, ಆನಿಯನ್, ಎಲೋವೆರಾ, ಕೆಂಪು ದಾಸವಾಳ ಮತ್ತು ಅದರ ಎಲೆ ಮತ್ತು ಅರ್ಧ ಕೆ ಅರ್ಧ ಕೆ ಜಿಯಷ್ಟು ತೆಂಗಿನ ಎಣ್ಣೆ ಬೇಕಾಗ್ತದೆ. ಇದು ಹಾಫ್ ಲೀಟರ್ ಅಷ್ಟಿದೆ. Seven M L seven M L ಏನೋ ಇದೆ ಇದು. ಹಾಫ್ ಲೀಟರ್ ಅಲ್ಲ, ಟ್ವೆಲ್ ಎಮ್ ಎಲ್ ಏನೋ ಇದೆ. ನಾವೊಂದು ಪಾತ್ರೆಯನ್ನು ತಗೊಂಡು ಪಾತ್ರೆಯಲ್ಲಿ ಎಣ್ಣೆ ಹಾಕಬೇಕು. ಪಾತ್ರೆ ಎಣ್ಣೆಯನ್ನು ಹಾಕ್ ಹಾಕಿದ ಮೇಲೆ ಎಣ್ಣೆಯನ್ನು ಹಾಕ ಎಣ್ಣೆಯನ್ನು ಹಾಕಿದ ಮೇಲೆ ಸರಿಯಾಗಿ ಚಲೋ ಚೆನ್ನಾಗಿ ಎಣ್ಣೆಯನ್ನು ಹಾಕಬೇಕು. ಮೈ ಆಮೇಲೆ ಇದ್ರದ್ದು ನಾವು ತಗೊಂಡಿದ್ದ ಇಂಗ್ರೀಡಿಯೆಂಟ್ಸ್ ಎಲ್ಲ ಎಣ್ಣೆಯೊಳಗೆ ಹಾಕಬೇಕು. ಒಂದೇ ಸಲ ಅಂತೂ ಹಾಕೋದು ಬೇಡ, ಸ್ವಲ್ಪ ಸ್ವಲ್ಪ ಹಾಕಿ, ಯಾಕಂದ್ರೆ ಎಣ್ಣೆ ಬಿಸಿ ಉಂಟು ಇರ್ತದೆ, ಮುಖಕ್ಕೆಲ್ಲ ಮತ್ತೆ ಸಿಡಿಯುವ ಚಾನ್ಸಸ್ ಇರ್ತದೆ. ಸ್ವಲ್ಪ ನೋಡಿಕೊಂಡು ಹಾಕಬೇಕು. ನಾನು ಅಲೋವೆರಾ ಒಂದು ಬಾಕಿ ಉಳಿದಿದ್ದೆಲ್ಲ ಆನಿಯನ್ ಅನ್ನು ಹಾಕ್ತಾ ಇದ್ದೇನೆ. ಇದು ನಾನು ಎರಡು ಆನಿಯನ್ ಅಷ್ಟು ತಗೊಂಡಿದ್ದೇನೆ. ಎಣ್ಣೆ ಕ್ವಾಂಟಿಟಿ ಎಷ್ಟು ಇರ್ತದೆ ಅಷ್ಟು ತಗೊಳ್ಬೇಕಾಗ್ತದೆ. ಆಮೇಲೆ ಲಾಸ್ಟಿಗೆ ನಾನು ಮೇಥಿ ಕರಿ ಎಳ್ಳನ್ನು ಹಾಕ್ತಾ ಇದ್ದೇನೆ. ನೋಡಿ, ಇದು ಹಾಕ್ತಾ ಇದ್ದೇನೆ. ನೋಡಿ, ಫೋರ್ ಸ್ಪೂನ್ ಸ್ವಲ್ಪ ನೋಡಿಕೊಂಡು ಹಾಕಬೇಕು, ಕೆಳಗಡೆ ಬೀಳ್ತದೆ. ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಯಲು ಬಿಡಬೇಕು ಎಣ್ಣೆಯನ್ನು. ಅದರೊಳಗಿರೋ ಎಲ್ಲ ಅಂಶವನ್ನು ಆ ಎಣ್ಣೆ ಒಳಗೆ ಹೋಗ್ತದೆ. ಬರುವ ತನಕ ಚೆನ್ನಾಗಿ ಬಾಯ್ಲ್ ಮಾಡಬೇಕು ಇದನ್ನ. ನೋಡಿ, ಇದು ಈಗ ನಾವು ಕುದಿಯಲು ಬಿಡಬೇಕು ಇದನ್ನ. ನೋಡಿ, ಸ್ವಲ್ಪ ಸ್ವಲ್ಪ ಕುದೀತಾ ಇದೆ. ಚೆನ್ನಾಗಿ ಕುದಿಯಲು ಬಿಡಬೇಕು. ನೋಡಿ, ಕುದಿ ಬಂತು ಇವಾಗ. ಇದಕ್ಕೆ ಅದ ಅದಕ್ಕ ಎಣ್ಣೆ ಈಗಿರೋ ಎಷ್ಟು ಎಣ್ಣೆ ಅದ ಆಗಿರ್ಬೇಕು, ಅಲ್ಲಿವರೆಗೂ ಬಾಯ್ಲ್ ಮಾಡ್ಬೇಕು ಇದನ್ನು. ನಾನು ನಿಮಗೆ ಹೇಳಲಿಕ್ಕೆ ಮರ್ತೆ, ನಾ ಕರಿಬೇವನ್ನು ಹಾಕ್ಲಿಕ್ಕೆ ಮರ್ತಿದ್ದೆ. ಇವಾಗ ನಾನು ಹಾಕ್ತಾ ಇದ್ದೇನೆ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುವ.
ನೋಡಿ, ಎಣ್ಣೆ ಎಷ್ಟು ಚೆನ್ನಾಗಿ ಬಾಯ್ಲ್ ಬರ್ತಾ ಉಂಟು. ಹೀಗೆ ಬಾಯ್ಲ್ ಮಾಡ್ತಾ ಹೀಗೆ ಬಾಯ್ಲ್ ಮಾಡ್ತಾ ಬಾಯ್ಲ್ ಮಾಡ್ಕೊಬೇಕು. ನೋಡಿ, ಈಗ ಅರ್ಧ ಬಾಯ್ಲ್ ಆಗಿದೆ, ಇನ್ನೂ ಸ್ವಲ್ಪ ಬಾಯ್ಲ್ ಆಗ್ಬೇಕಿದು. ಪೂರ ರೆಡ್ ಕಲರ್ ಆಗಿ ಚಾಕ್ಲೇಟಿ ಬ್ರೌನಿಶ್ ತರ ಬರ್ಬೇಕು, ಅಲ್ಲಿವರೆಗೆ ನಾವು ಬಾಯ್ಲ್ ಮಾಡ್ಬೇಕಾಗ್ತದೆ. ಆವಾಗ ಎಣ್ಣೆ ರೆಡಿ ಆಗಿದೆ ಅಂತ ಅರ್ಥ. ಸ್ವಲ್ಪ ಕೆಳಗಡೆ ಮೇಲ್ಗಡೆ ಮಾಡ್ತಾ ಇರ್ಬೇಕು ಎಲ್ಲ ಇಂಗ್ರೀಡಿಯೆಂಟ್ಸ್. ನೋಡಿ, ಇವಾಗ ಆಗಿದೆ ಇದು ಎಣ್ಣೆ. ಗ್ಯಾಸ್ ಆಫ್ ಮಾಡುವ. ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡಬೇಕು ಇದನ್ನು, ಬಿಸಿ ತೆಗಿಲಿಕ್ಕೆ ಆಗೋದಿಲ್ಲ. ಈಗ ತಣ್ಣಗಾಗಿದೆ. ಸಣ್ಣ ಚೆನ್ನಿ ತಗೊಂಡು ಇದನ್ನ ಸಪ್ರೇಟ್ ಮಾಡ್ಬೇಕಾಗ್ತದೆ. ಸಪ್ರೇಟ್ ಮಾಡಿ ಒಂದು ಬಾಟಲಲ್ಲಿ ತೆಗಿಬೇಕು ಇದು. ನೋಡಿ, ಈಗ ನಾನು ಸ್ವಲ್ಪ ಪೂರ ಹಾಕ್ತಾ ಇದ್ದೇನೆ. ಸ್ವಲ್ಪ ನೋಡ್ಕೊಂಡು ಹಾಕ್ಬೇಕಾಗ್ತದೆ, ಗರಂ ಇರ್ತದಲ್ಲ, ಮೈ ಮೇಲೆಲ್ಲ ಬಿದ್ದರೆ ಮತ್ತೆ ಗಾಯ ಸುಡು ಸುಡೋ ಸುಡೋ ಚಾನ್ಸಸ್ ಇರ್ತದೆ. ಈಗ ಆಗಿದೆ, ಸಪ್ರೇಟ್ ಆಗಿದೆ ಎಣ್ಣೆ. ಈಗ ಆಗುವವರೆಗೂ ಬಾಯ್ಲ್ ಮಾಡ್ಬೇಕು. ಕೈ ಸುಡ್ತು ನಂದು, ನೀವು ಹಾಗೆ ಮಾಡಬೇಡಿ. ಬಟ್ಟೆ ಇಲ್ಲ ಪಕ್ಕದಿಂದ ಇಟ್ಕೊಳ್ಳಿ. ನಾನು ಬಾಟಲ್ ಹಾಕ್ತಾ ಇದ್ದೆ, ನೋಡ್ಕೊಂಡು ಹಾಕ್ಬೇಕು, ಬಿಸಿ ಇರ್ತದೆ ಸ್ವಲ್ಪ. ಸ್ಲೋ ಹಾಕ್ಬೇಕು, ಬಿಸಿ ಇರ್ತದೆ, ಚೆಲ್ಕೊಂಡು ಮೈ ಸುಡ್ತದೆ. ಸ್ವಲ್ಪ ತಣ್ಣಗಾದ್ಮೇಲೆ ಹಾಕ್ಬೇಕು. ನೋಡಿ, ಹಾಕಾಗಿದೆ. Bye guys.